Fine, thank you Chidanand Patel. Bidar ಜಿಲ್ಲೆಯಲ್ಲಿ ಬಿಜೆಪಿ ಶಕ್ತಿ ಪ್ರದರ್ಶನ ನಡೀತಾ ಇದೆ. ಔರಾದ್ನಲ್ಲಿ ಜನಸಂಕಲ್ಪ ರ್ಯಾಲಿಯಲ್ಲಿ cm basavaraj bommai ಮಾತಾಡ್ತಿದ್ದಾರೆ, ನೋಡೋಣ.
ದಾರಿ ಉದ್ದಕ್ಕೂ ನೀವು ತೋರಿಸಿರುವಂತಹ ಪ್ರೀತಿ, ವಿಶ್ವಾಸ ನನ್ನ ಜೀವನದಲ್ಲಿ ಎಂದೂ ಕೂಡ ನಾನು ಮರೆಯುವುದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಜನಸಂಕಲ್ಪ ಯಾತ್ರೆ ಕಳೆದ ವಾರ ರಾಯಚೂರು, ಕೊಪ್ಪಳ, ವಿಜಯನಗರ, ballari ಜಿಲ್ಲೆಯಲ್ಲಿ ಅಭೂತಪೂರ್ವವಾದಂಥ ಯಶಸ್ಸು ಕಂಡಿದೆ. ನಿರೀಕ್ಷೆಗೆ ಮೀರಿ ಜನ ಸ್ಪಂದನೆ ಆಗ್ತಾ ಇದೆ. ಇಲ್ಲಿಯೂ ಕೂಡ ಇವತ್ತು ಸಮಗ್ರ ಔರಾದ್ ತಾಲೂಕಿನ ಜನ ಇಲ್ಲೆಲ್ಲ ಸೇರಿದಿರಿ, ಅಪಾರ ಸಂಖ್ಯೆಯಲ್ಲಿ ಸೇರಿದೆ. ಜನಸಂಕಲ್ಪ ಯಾತ್ರೆಯಲ್ಲಿ ಇಂದು ಭಾಗವಹಿಸಿರುವಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ದೀನ ದಲಿತರ ಧ್ವನಿಯಾಗಿರುವಂಥ ಜಲಸಂಪನ್ಮೂಲ ಸಚಿವರಾದಂಥ ಗೋವಿಂದಣ್ಣ ಕಾರಜೋಳ ಅವರೇ, ಕೇಂದ್ರದ ಸಚಿವರು, ಇದೇ ತಾಲೂಕಿನ ಸುಪುತ್ರರು, ಆತ್ಮೀಯರು, ಜನನಾಯಕರಾಗಿರುವಂಥ ಭಗವಂತ್ ಖೂಬಾಜಿಯವರೇ, ನಿಮ್ಮನ್ನು ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಸೇವೆಯನ್ನು ಮಾಡುತ್ತಿರುವಂಥ ಮತ್ತು ಕರ್ನಾಟಕದ ಮಂತ್ರಿಯಾಗಿ ವಿಶೇಷವಾಗಿ ಗೋಗಳ ರಕ್ಷಣೆಯಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದು ಸೇವೆಯನ್ನು ಮಾಡ್ತಿರುವಂಥ ನನ್ನ ಆತ್ಮೀಯ ಸಹೋದರ ಪ್ರಭು ಚವಾಣ್ ಅವರೇ, ಹಾಗೂ ಈಗ ತಾನೇ ಮಾತಾಡಿ ನಿರ್ಗಮಿಸಿರುವಂಥ ನಮ್ಮೆಲ್ಲರ ಆತ್ಮೀಯರು, ಎಸ್ ಟಿ ಸಮುದಾಯದ ಜನಪ್ರಿಯ ನಾಯಕರಾದಂಥ ರಾಮುಲು ಅವರೇ ಮತ್ತು ಇನ್ನೊಬ್ಬ ಸಚಿವ ಮಿತ್ರರಾದಂಥ ಬಸವರಾಜ್ ಬೈರತಿಯವರೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಆತ್ಮೀಯರಾದಂಥ ಶಂಕರಗೌಡ ಮುನೇನಕೊಪ್ಪ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಎಲ್ಲ ನನ್ನ ಆತ್ಮೀಯರಿದ್ದಾರೆ. ಹೀಗಾಗಿ ಮತ್ತು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರೇ, ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಇಲ್ಲಿ ನೆರೆದಿರುವಂಥ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೇ, ಬಂಧುಗಳೇ, ಇವತ್ತು ತಾವು ಸೇರಿರುವಂತ ಸಂಖ್ಯೆಯನ್ನು ನೋಡಿದಾಗ ಬರುವಂತ ಎರಡ್ ಸಾವಿರ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಪ್ರಭು ಚವ್ಹಾಣ್ ಅವರು ಕಳೆದ ಬಾರಿಗಿಂತ ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಆಗೋದು ನೂರಕ್ಕೆ ನೂರು ಗ್ಯಾರಂಟಿ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಪ್ರಭು ಚವ್ಹಾಣ್ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಅವನು ದೊಡ್ಡವರಿದ್ದಾಗ ದೊಡ್ಡವಾಗ್ತಾನ, ಸಣ್ಣವರಿದ್ದಾಗ ಸಣ್ಣವಾಗ್ತಾನ. ಎಲ್ಲರಲ್ಲೂ ಬೆರೆತು ಪ್ರೀತಿ ವಿಶ್ವಾಸವನ್ನ ಗಳಿಸಿ ಸೇವೆಯ ಮುಖಾಂತರ ಅವನು ನಾಯಕನಾಗಿದ್ದಾನೆ. ಈ ತಾಲೂಕನ್ನ ನಮ್ಮೆಲ್ಲರ ಹಿರಿಯರು, ನಮ್ಮ ತಂದೆಯವರ ಅತ್ಯಂತ ಆತ್ಮೀಯರಾಗಿದ್ದಂಥ ಗುರುಪಾದಣ್ಣ ನಾಗರಪಳ್ಳಿಯವರು ನಾಲ್ಕು ಬಾರಿ ಪ್ರತಿನಿಧಿಸಿದ್ರು. ಸೂರ್ಯಕಾಂತ್ ಇಲ್ಲೇ ಇದ್ದಾರೆ. ಅವರು ನಮ್ಮ ತಂದೆಯವರು ಅವ್ರನ್ನ ಮೊದಲನೇ ಬಾರಿಗೆ ಮಂತ್ರಿ ಮಾಡಿದ್ರು. ಬಡವರ ರೈತರ ಬಂಧುವಾಗಿ ಕೆಲಸವನ್ನ ಮಾಡಿದ್ರು. ಅವ್ರನ್ನ ಈ ಸಂದರ್ಭದಲ್ಲಿ ಈ ಮಣ್ಣಿಗೆ ಬಂದಾಗ ಅವರನ್ನು ನಾನು ನೆನಪು ಮಾಡಿಕೊಳ್ತೇನೆ. ಬಂಧುಗಳೇ, ಈ ಜನಸಂಕಲ್ಪ ಯಾತ್ರೆ ಯಾಕೆ ಇವತ್ತು ಜನರ ಮುಖಾಂತರ ನಾವೆಲ್ಲ ಆಯ್ಕೆಯಾಗಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದೆ. ಇದಕ್ಕಿಂತ ಮುಂಚೆ ಕಾಂಗ್ರೆಸ್ ಸರ್ಕಾರ ಇತ್ತು. ಕಾಂಗ್ರೆಸ್ ಸರ್ಕಾರದ ಐದು ವರ್ಷ ದುರಾಡಳಿತವನ್ನ ನೋಡಿ ನೂರ ಮೂವತ್ತು ಸೀಟ್ ಇದ್ದಿದ್ದನ್ನ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರವನ್ನ ಕಿತ್ತು ಒಗೆದು ಎಪ್ಪತ್ ಎಪ್ಪತ್ತೊಂಬತ್ತು ಸೀಟಿಗೆ ಇಳಿಸಿದ್ರು ಜನ. ಅಲ್ಪದರಲ್ಲಿ ನಮ್ದೊಂದು ಹತ್ತು ಹನ್ನೆರಡು ಸೀಟ್ ಹೋಯ್ತು, ಇಲ್ಲದ್ರೆ ಇನ್ನೂ ಕಡಿಮೆ ಆಗ್ತಿತ್ತು ಅವರು. ಭಾರತೀಯ ಜನತಾ ಪಕ್ಷವನ್ನ ತಾವೆಲ್ಲ ಆಯ್ಕೆ ಮಾಡಿದಿರಿ. ಕಳೆದ ಮೂರು ವರ್ಷದಿಂದ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದೆ. ಜನಪರವಾಗಿರುವಂತ ಆಡಳಿತವನ್ನ ಕೊಟ್ಟು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ನಾವು ಮಾಡಿದ್ದೇವೆ ಬಂಧುಗಳೇ. ಪ್ರವಾಹ ಬಂತು. ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಇಡೀ ರಾಜ್ಯಕ್ಕೆ ಮನೆಗಳು ಬಿದ್ದಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ತೊಂಬತ್ತೈದು ಸಾವಿರ ಕೊಟ್ಟರೆ ರಾಜ್ಯ ಸರ್ಕಾರದಕ್ಕೆ ನಾಲ್ಕು ಲಕ್ಷ ರೂಪಾಯಿ ಹಾಕಿ ಐದು ಲಕ್ಷ ರೂಪಾಯಿ ಬಿದ್ದಿರುವಂಥ ಮನೆಗಳಿಗೆ ಇವತ್ತು ನಾವು ಪರಿಹಾರವನ್ನು ಕೊಟ್ಟಿದ್ದೇವೆ. ರೈತರ ಬೆಳೆ ಹಾನಿಯಾದಾಗ ಕೇಂದ್ರ ಸರ್ಕಾರ ಏನು ಕೊಡ್ತೈತೆ ಅದರ ಎರಡು ಪಟ್ಟು ಪರಿಹಾರವನ್ನು ಕೊಡೋದಕ್ಕೆ ರಾಜ್ಯದ ಒಂದು ಪಾಲು ಕೂಡ ಕೊಟ್ಟಿದ್ದೇವೆ. ಒಣ ಬೇಸಾಯಕ್ಕೆ ಮೂರು ಸಾವಿರ, ಒಣ ಬೇಸಾಯಕ್ಕೆ ಆರು ಸಾವಿರದ ಎಂಟುನೂರು ಕೇಂದ್ರ ಸರ್ಕಾರ ಕೊಟ್ಟರೆ ನಾವು ಹದಿಮೂರು ಸಾವಿರದ ಆರುನೂರು ಕೊಡ್ತಾ ಇದ್ದೇವೆ. ನೀರಾವರಿಗೆ ಕೇಂದ್ರ ಸರ್ಕಾರ ಹದಿನೈದು ಸಾವಿರ ಕೊಟ್ಟರೆ ನಾವು ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದೇವೆ. ತೋಟ ತೋಟದ ಬೆಳೆಗಳಿಗೆ ಅವರು ಹದಿನೆಂಟು ಸಾವಿರ ಕೊಟ್ಟರೆ ನಾವು ಇಪ್ಪತ್ತೆಂಟು ಸಾವಿರ ಕೊಡ್ತಾ ಇದ್ದೇವೆ. ನಮ್ಮ ರೈತರು ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಸಹಾಯ ಮಾಡಬೇಕು. ಮತ್ತು ಮೊದಲೆಲ್ಲ ಪರಿಹಾರ ಒಂದು ಒಂದೂವರೆ ವರ್ಷ ಆಗ್ತಿತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ. ಈ ಕೇವಲ ಒಂದು ತಿಂಗಳಲ್ಲಿ ಈ ಪರಿಹಾರವನ್ನ ಇವತ್ತು ನಾವು ಕೊಡ್ತಾ ಇದ್ದೇವೆ ಬಂಧುಗಳೇ, ಒಂದು ತಿಂಗಳಲ್ಲಿ. ಇದು ನಮ್ಮ ರೈತರ ಪರವಾಗಿರುವಂತಹ ಒಂದು ನಿಲುವು. ಬಂಧುಗಳೇ, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ತಾಂಡ ಅಭಿವೃದ್ಧಿ ನಿಗಮವನ್ನ ಮಾಡಿದ್ರು. ತಾಂಡ ಅಭಿವೃದ್ಧಿ ನಿಗಮವನ್ನ ಮಾಡಿ ಅದಕ್ಕೆ ಹಣವನ್ನ ಕೊಟ್ಟು ಎಲ್ಲೆಲ್ಲಿ ತಾಂಡಗಳಿದೆ ಮೂಲಭೂತ ಸೌಕರ್ಯಕ್ಕೆ ಹಣವನ್ನು ಕೊಟ್ಟು ತಾಂಡಗಳ ಅಭಿವೃದ್ಧಿಯನ್ನ ಮಾಡಿದ್ರು. ಬಂಜಾರ ಮಕ್ಕಳಿಗೆ ಓದೋದಕ್ಕೆ, ಉದ್ಯೋಗಕ್ಕೆ ಸಹಾಯವನ್ನ ತಾಂಡ ಅಭಿವೃದ್ಧಿ ನಿಗಮ ಮುಖಾಂತರ ನಾವು ಮಾಡಿದ್ದೇವೆ. ಈ ವರ್ಷ ಒಂದು ನೂರು ಕೋಟಿ ರೂಪಾಯಿನ ತಾಂಡ ಅಭಿವೃದ್ಧಿಗೆ ಕೊಟ್ಟು ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಬೋರ್ವೆಲನ್ನು ಮಾಡ್ತಾ ಇದ್ದೇವೆ, ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾ ಇದ್ದೇವೆ. ಎಲ್ಲಕ್ಕಿಂತ ಮಿಗಿಲಾಗಿ ಸುಮಾರು ಇಪ್ಪತ್ತ್ಮೂರು ಸಾವಿರ ತಾಂಡಗಳನ್ನು ಇವತ್ತು ಗ್ರಾಮಗಳಾಗಿ ಆದೇಶವನ್ನು ಮಾಡಿ, ಕೇವಲ ಗ್ರಾಮ ಅಲ್ಲ, ಅಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಮನೆಗಳಿಗೆ ಹಕ್ಕುಪತ್ರವನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇದು ಮೂವತ್ತು ನಾಲ್ಕು ವರ್ಷದ ಜನಾಂಗದ ಬೇಡಿಕೆ. ಕಾಂಗ್ರೆಸ್ ಪಕ್ಷ ದೀನ ದಲಿತರ ಉದ್ಧಾರ ಮಾಡಿಬಿಟ್ಟಿದ್ದೇವೆ. ನೆಟ್ಗೆ ಒಂದು ತಾಂಡಕ್ಕೆ ಒಂದು ಹಕ್ಕುಪತ್ರ ಕೊಡಕ್ಕಾಗಿರಲಿಲ್ಲ ನಿಮಗೆ, ಏನು ಉದ್ಧಾರ ಮಾಡ್ತಾರೆ? ದೀನ ದಲಿತರ ಹೆಸರಿನಲ್ಲಿ ಮತವನ್ನ ಪಡ್ಕೊಂಡ್ರಿ, ಅಧಿಕಾರ ಮಾಡಿದ್ರಿ. ದೀನ ದಲಿತರು ಎಲ್ಲಿದ್ದಾರೆ ಅಲ್ಲೇ ಇದ್ದಾರೆ. ಈಗ ತಾನೇ ಕಾರಜೋಳ ಅವರು ರಿಸರ್ವೇಶನ್ ಬಗ್ಗೆ ಮಾತನಾಡಿದರು. ಮೊನ್ನೆ ballari ಯಲ್ಲಿ ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ, ಏನು ಎಸ್ ಸಿ ಎಸ್ ಟಿಗೆ ಬಿಜೆಪಿ ಸರ್ಕಾರ ಕೊಟ್ಟಿದೆ ರಿಸರ್ವೇಷನ್ ಹೆಚ್ಚು ಮಾಡಿ, ಎಸ್ ಸಿಗೆ ಹದಿನೈದು ಇದ್ದಿದ್ದು ಹದಿನೇಳು, ಎಸ್ ಟಿಗೆ ಮೂರು ಇದ್ದಿದ್ದು ಏಳು ಏನು ಮಾಡಿದ್ದೇವೆ, ಅದು ಕಾಂಗ್ರೆಸ್ ಕೊಡುಗೆ ಅಂತ ಹೇಳಕ್ಕೆ ಸ್ವಲ್ಪ ಆದ್ರೂ ಒಂದು ಆತ್ಮಸಾಕ್ಷಿ ಇರಬೇಕಲ್ಲ. ಸರ್ಕಾರ ಯಾರ್ದು, ಕ್ಯಾಬಿನೆಟ್ ಯಾರ್ದು, ನಿರ್ಣಯ ಯಾರ್ದು? ನಮ್ಮ ಕಡೆ ಒಂದು ಗಾದೆ ಇದೆ, ಪಕ್ಕದ ಮನೆಯವನು ಗಂಡ ಹಿಡಿದ್ರೆ ಇವು ಪೇಡೆ ಹಂಚಿದ್ನಂತ. ಪಕ್ಕದ ಮನೆಯವ ಗಂಡ ಹಿಡಿದ್ರ ಇವಂದೇನೋ ಒಂದು ಕಿರಾಮತ್ ಅಂತ ಹೇಳಿ ಇವ ಇಡೀ ಊರಿಗೆ ಪೇಡೆ ಹಂಚಿದ್ನ. ಮಾಡಿದ್ ನಾವು, ಇವ್ರು ನಮ್ದು ಒಂದು ಕೊಡುಗೆ ಇದೆ. ಏನಪ್ಪ ಕೊಡುಗೆ? ದೀನ ದಲಿತರಿಗೆ ಕಾಂಗ್ರೆಸ್ ಕೊಡುಗೆ ಶೂನ್ಯ, ಶೂನ್ಯ ಕೊಡುಗೆ. ಮಾತೆತ್ತಿದ್ರೆ ದೀನ ದಲಿತರ ಉದ್ಧಾರ ಮಾಡ್ತಾರೆ. ಬಂಧುಗಳೇ, ಇನ್ನೊಂದು ಮಾತು ರಾಹುಲ್ ಗಾಂಧಿಯವರು ballari ಯಲ್ಲಿ ಹೇಳಿದ್ದಾರೆ, ಬಿಜೆಪಿ ಸರ್ಕಾರದ ರಿಕ್ರೂಟ್ಮೆಂಟ್ ಅಲ್ಲಿ ಹಣ ಕೊಟ್ರೆ ನೌಕರಿ ಸಿಗ್ತದೆ ಅಂತ.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.